ನನಗೆ ಸಚಿವ ಸ್ಥಾನ ಬೇಡ, ನಾನು ಎಂಎಲ್ಎ ಆಗಿ ಕಂಫರ್ಟಬಲ್ ಆಗಿದ್ದೇನೆ. ಸಚಿವನಾದ್ರೆ ಅಂಗಿ ಪ್ಯಾಂಟು ಹರಿತಾರೆ, ಹಾಗಾಗಿ ನಾನು ಎಂಎಲ್ಎ ಆಗಿರೋದು ಮೇಲು ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದರು. ಮೊಳಕಾಲ್ಮೂರು ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನಗೆ ಮಂತ್ರಿಗಿರಿ ಬೇಡ, ನಾನು ಎಂಎಲ್ಎ ಆಗಿ ಕಂಫರ್ಟಬಲ್ ಆಗಿದ್ದೇನೆ. ನಾನು ಸಚಿವ ಸ್ಥಾನದ ಬಗ್ಗೆ ಮಾತನಾಡೋಲ್ಲ, ನಮಗೆ ಸಚಿವ ಸ್ಥಾನದ ಆಸೆಯೂ ಇಲ್ಲ ಎಂದರು.
ಸಚಿವ ಸ್ಥಾನ ಸಿಗುವ ನಿರೀಕ್ಷೆ ಇದೆ ಸರ್?
ನಾನು ಆ ಸಬ್ಜೆಕ್ಟೇ ಮಾತಾಡೋದಿಲ್ಲ.
ಕೊಡಲೇಬೇಕು ಸರ್, ಏಳು ಬಾರಿ ಗೆದ್ದಿದ್ದೀರ.
ಏನೋ ನಿನ್ನಿಷ್ಟ, ನೀನು ಹೋಗಿ ಕೇಳ್ಕೆ. ನನಗೆ ಮಿನಿಸ್ಟ್ರಿಗಿರಿ ಏನು ಬೇಡ.
ಹಾಂ ಸರ್, ಆಯ್ತು.
ನಾನು ಹಿಂಗೆ ಇರ್ತೀನಿ, ಆರಾಮಾಗಿದ್ದೀನಿ, ಕಂಫರ್ಟಬಲ್ ಆಗಿದ್ದೀನಿ. ಅದಾಗಿದ್ರೆ ಹಿಂಗೆ ಹಂಗೆ ಹರಿತಾರೆ, ಪ್ಯಾಂಟ್ ಹರಿತಾರೆ ಮಿನಿಸ್ಟರ್ ಆದ್ರೆ. ಅದಕ್ಕೆ ಸುಮ್ಮನೆ ಹಿಂಗಿರೋದು ಮೇಲಲ್ಲ. ಏನು ತಪ್ಪು?
ಸಚಿವ ಸ್ಥಾನ ಸಿಗುವ ನಿರೀಕ್ಷೆ ಇದೆ ಸರ್?
ನಾನು ಆ ಸಬ್ಜೆಕ್ಟೇ ಮಾತಾಡೋದಿಲ್ಲ.
ಕೊಡಲೇಬೇಕು ಸರ್, ಏಳು ಬಾರಿ ಗೆದ್ದಿದ್ದೀರ.
ಏನೋ ನಿನ್ನಿಷ್ಟ, ನೀನು ಹೋಗಿ ಕೇಳ್ಕೆ. ನನಗೆ ಮಿನಿಸ್ಟ್ರಿಗಿರಿ ಏನು ಬೇಡ.
ಹಾಂ ಸರ್, ಆಯ್ತು.
ನಾನು ಹಿಂಗೆ ಇರ್ತೀನಿ, ಆರಾಮಾಗಿದ್ದೀನಿ, ಕಂಫರ್ಟಬಲ್ ಆಗಿದ್ದೀನಿ. ಅದಾಗಿದ್ರೆ ಹಿಂಗೆ ಹಂಗೆ ಹರಿತಾರೆ, ಪ್ಯಾಂಟ್ ಹರಿತಾರೆ ಮಿನಿಸ್ಟರ್ ಆದ್ರೆ. ಅದಕ್ಕೆ ಸುಮ್ಮನೆ ಹಿಂಗಿರೋದು ಮೇಲಲ್ಲ. ಏನು ತಪ್ಪು?
ಸಚಿವ ಸ್ಥಾನ ಸಿಗುವ ನಿರೀಕ್ಷೆ ಇದೆ ಸರ್?
ನಾನು ಆ ಸಬ್ಜೆಕ್ಟೇ ಮಾತಾಡೋದಿಲ್ಲ.
ಕೊಡಲೇಬೇಕು ಸರ್, ಏಳು ಬಾರಿ ಗೆದ್ದಿದ್ದೀರ.
ಏನೋ ನಿನ್ನಿಷ್ಟ, ನೀನು ಹೋಗಿ ಕೇಳ್ಕೆ. ನನಗೆ ಮಿನಿಸ್ಟ್ರಿಗಿರಿ ಏನು ಬೇಡ.
ಹಾಂ ಸರ್, ಆಯ್ತು.
ನಾನು ಹಿಂಗೆ ಇರ್ತೀನಿ, ಆರಾಮಾಗಿದ್ದೀನಿ, ಕಂಫರ್ಟಬಲ್ ಆಗಿದ್ದೀನಿ. ಅದಾಗಿದ್ರೆ ಹಿಂಗೆ ಹಂಗೆ ಹರಿತಾರೆ, ಪ್ಯಾಂಟ್ ಹರಿತಾರೆ ಮಿನಿಸ್ಟರ್ ಆದ್ರೆ. ಅದಕ್ಕೆ ಸುಮ್ಮನೆ ಹಿಂಗಿರೋದು ಮೇಲಲ್ಲ. ಏನು ತಪ್ಪು?
ಸಚಿವ ಸ್ಥಾನ ಸಿಗುವ ನಿರೀಕ್ಷೆ ಇದೆ ಸರ್?
ನಾನು ಆ ಸಬ್ಜೆಕ್ಟೇ ಮಾತಾಡೋದಿಲ್ಲ.
ಕೊಡಲೇಬೇಕು ಸರ್, ಏಳು ಬಾರಿ ಗೆದ್ದಿದ್ದೀರ.
ಏನೋ ನಿನ್ನಿಷ್ಟ, ನೀನು ಹೋಗಿ ಕೇಳ್ಕೆ. ನನಗೆ ಮಿನಿಸ್ಟ್ರಿಗಿರಿ ಏನು ಬೇಡ.
ಹಾಂ ಸರ್, ಆಯ್ತು.
ನಾನು ಹಿಂಗೆ ಇರ್ತೀನಿ, ಆರಾಮಾಗಿದ್ದೀನಿ, ಕಂಫರ್ಟಬಲ್ ಆಗಿದ್ದೀನಿ. ಅದಾಗಿದ್ರೆ ಹಿಂಗೆ ಹಂಗೆ ಹರಿತಾರೆ, ಪ್ಯಾಂಟ್ ಹರಿತಾರೆ ಮಿನಿಸ್ಟರ್ ಆದ್ರೆ. ಅದಕ್ಕೆ ಸುಮ್ಮನೆ ಹಿಂಗಿರೋದು ಮೇಲಲ್ಲ. ಏನು ತಪ್ಪು?